ಇಲ್ಲಿ ನೋಡಿ ಬ್ರೋ, ಎಷ್ಟು ಚೆನ್ನಾಗಿದೆ ಮ್ಯಾಂಗ್ರೋವ್ ಫಾರೆಸ್ಟು. ಫೋಟೋಶೂಟ್ ಮಾಡೋಕೆ ಸಖತ್ತಾಗಿರುತ್ತಲ್ಲ. ಅಲ್ಲಿ ಹೆಬ್ಬಾವು ತೋರಿಸಿದ್ನಲ್ಲ, ಅಲ್ಲಿ ಸತ್ ಬಿದ್ದಿರೋದು. ನಿಮಗೆ ಇವತ್ತು ಸ್ಕೇರಿಯಾಗಿ ತೋರಿಸ್ತಾ ಇದ್ದೀನಿ. ಕಾಂಡ್ಲಾವನದಲ್ಲಿ ನಮ್ಮ ಕಣ್ಣಿಗೆ ಬಿದ್ದಂತಹ ಹೆಬ್ಬಾವು. ಏನು ಗುರು ಹಿಂಗೈತಿ ಇದು, ಭಯಂಕರವಾಗಿದೆ. ಇನ್ನೇನು ಹೆಬ್ಬಾವೇ ಇದು? ಏನೋ ಕಪ್ಪೆ ಗಿಪ್ಪೆ ನುಂಗಕ್ಕೆ ಬಂದು ಸೂಸೈಡ್ ಮಾಡ್ಕೊಂಡಂಗೆ ಕಾಣ್ತಿದೆ ಇದು. ವುಡನ್ ಬ್ರಿಡ್ಜ್ ಥರ ಚೆನ್ನಾಗಿದೆ ಒಂಥರ. ಫ್ರೆಂಡ್ಸ್ ಜೊತೆ ಬರೋಕ್ಕೆ, ಫ್ಯಾಮಿಲಿ ಜೊತೆ ಬರೋಕ್ಕೆ, ಲವರ್ಸ್ ಜೊತೆ ಬರೋಕ್ಕೆ, ಎಲ್ಲರ ಜೊತೆ ಬರೋಕ್ಕೂ ಚೆನ್ನಾಗಿದೆ. ಫುಲ್ಲು ಕಾಂಡ್ಲ ಗಿಡಗಳು ಗುರು ಇದೆಲ್ಲ. ಸೊ ಚೆನ್ನಾಗಿದೆ ಅಲ್ಲ. ಇಲ್ಲಿ ಫೋಟೋ ಶೂಟ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಫೋಟೋ ಶೂಟ್ ಮಾಡೋಕ್ಕೂ 1 ಅವರಾಗಿ ಬರೋರು ತುಂಬ ಜನ ಇದ್ದಾರೆ. ನೋಡ್ತಿದ್ರಲ್ಲ, ವಿಡಿಯೋ ಮಾಡ್ತೀನಿ ಇದನ್ನು.
ನೀನು ಮಾಡ್ಕೊಳ್ಳೋ ನಿನ್ ಕೆಲಸ.
So welcome back my YouTube channel, it's Shashi vlogs. So Jai Brahmalingeshwara Swami. So ನಾನು ಇವತ್ತು ಬಂದಿದ್ದೀನಿ 1 ಅವರ್ದ ಹತ್ರ ಇರುವಂತಹ ಕಾಂಡ್ಲಾ ವನ. ಸೊ ಎಂಟ್ರಿ ಟಿಕೆಟ್ 20 ರೂಪಾಯಿ. ಒಂಥರ ಕಾಂಡ್ಲಾ ಈ ಗಿಡಗಳ ಮಧ್ಯದಲ್ಲಿ ವಾಕ್ ಥರ ಮಾಡಿದರೆ ವುಡನ್ ಬ್ರಿಡ್ಜ್ ಥರ. ಸೊ ತುಂಬ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ಮುಂದೆ. ಸೊ ನೋಡ್ತಿದ್ದೀರಲ್ಲ, ಸೊ ಇದೇ ಕಾಂಡ್ಲಾ ವನ ಅಂತ 1 ಅವರ್ದ ಹತ್ರ ಇದೆ. ಸೊ ಜನ ತುಂಬ ಇದ್ದಾರೆ, ಯಾಕಂದರೆ ವೀಕೆಂಡ್ ಇರೋದ್ರಿಂದ ಭಯಂಕರ ಜನ ಇದ್ದಾರೆ. ಸೊ ಫ್ರೆಂಡ್ಸ್ ಎಲ್ಲರೂ ಹಿಂದೆಗಡೆ ನಾಚ್ಕೊಂಡು ಬರ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ, ಹುಡುಗಿರು ನೋಡ್ತವ್ರೆ ಅಂತ ಏನೋ ಗೊತ್ತಿಲ್ಲ. ಬಟ್ ನಾನು ಮಾತ್ರ ನನ್ನ ವಿಡಿಯೋ ಕಡೆ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ. ಈ ಕಾಂಡ್ಲವನದಲ್ಲಿ ಬೇರೆ ಬೇರೆ ರೀತಿಯ ಪ್ರಭೇದ ಜಾತಿಯ ಒಂದು ಗಿಡ ಮರಗಳನ್ನ ಬೆಳೆಸಿದ್ದಾರೆ. ಸಮುದ್ರ ಪಕ್ಕದಲ್ಲಿ ಇರೋದ್ರಿಂದ ಉಪ್ಪುನೀರಲ್ವಾ, ವಿಚಿತ್ರವಾಗಿ ಬೆಳೀತಾ ಇದೆ ಇಲ್ಲಿ. ಇಲ್ಲಿ ನೋಡಿ ಹಿಂದೆಗಡೆ ಇದ್ದಾರೆ ಹುಡುಗರು ಎಲ್ಲರೂ. ಫ್ರಂಟ್ ನೋಡಿಸ್ತೀನಿ ಬನ್ನಿ ನಿಮಗೆ. So mangroves as a natural barriers, Karnataka ಅರಣ್ಯ ಇಲಾಖೆ ಹೊನ್ನಾವರ ವಿಭಾಗ. ಚೆನ್ನಾಗಿ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗುರು. ಇಲ್ಲಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಕಾಂಡ್ಲಾವನದಲ್ಲಿ. ಜನ ಅಂತೂ ಸಿಕ್ಕಾಪಟ್ಟೆ ಬರ್ತಾರೆ. ಸೊ ನೀವು 1 ಅವರನ್ನು untouched heaven ಅಂತಾರೆ. ಸೊ ಈ ಥರ ಸುಮಾರು ಪ್ಲೇಸಸ್ ನಿಮಗೆ ಇಲ್ಲಿ ಸಿಗುತ್ತೆ. ಬೋಟಿಂಗ್ ಇದೆ, ಬೋಟಿಂಗು. ನೀವು ಬೋಟಿಂಗ್ ಹೋಗೋರು ಬೋಟಿಂಗ್ ಹೋಗ್ಬೋದು ಇಲ್ಲಿ. ನೋಡಿ ಇಲ್ಲಿ ಅವರು ಆಲ್ಮೋಸ್ಟ್ ಎಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಅವರೇ, ಅದಕ್ಕೆ ಫೇಮಸ್ ಅಲ್ವಾ, ಪ್ರೀ ವೆಡ್ಡಿಂಗ್ ಶೂಟಿಗೆ ಫೇಮಸ್ ಇಲ್ಲಿ. ಇಲ್ಲಿ ನೋಡಿ ಸಮುದ್ರ ಮಧ್ಯದಲ್ಲಿರುವಂತಹ ಕಾಂಡ್ಲಾ ವನ.
ಸಮುದ್ರ ಅಲ್ಲ ಬ್ರೋ, ಸಮುದ್ರ ಬ್ಯಾಕ್ ವಾಟರ್ ಇದು.
ಸಾರಿ ಸಮುದ್ರ ಬ್ಯಾಕ್ ವಾಟರ್ ಬ್ರೋ ಇದು, ಕ್ಷಮೆ ಇರಲಿ.
ಹೇಳಮ್ಮ.
ಸೊ ಬ್ಯಾಕ್ ವಾಟರ್ ನೋಡಿ.
ನಾನಿಲ್ಲಿ ಹೊನ್ನಾವರ.
ಸೊ ಫೋಟೋಶೂಟ್ಗಳ ಹಾವಳಿ ತುಂಬ ಇದೆ ಈ ಕಾಂಡ್ಲವನದಲ್ಲಿ. ಸೊ ಹೊನ್ನಾವರದ ಹತ್ರ ನೀವು ಇಲ್ಲಿ ಬರೋರು ಆಲ್ಮೋಸ್ಟ್ ಎಲ್ಲ pre wedding photoshoot, engagement photoshoot ಎಲ್ಲದಕ್ಕೂ ಇಲ್ಲಿ ಮಾಡ್ತಾ ಇರ್ತಾರೆ. ನೋಡೋಕೆ ಸಖತ್ತಾಗಿರುತ್ತೆ ಪ್ಲೇಸಸ್. ಸೊ ಬನ್ನಿ, ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಮುಂದೆ ಹೆಂಗೆ ಅಂತ. ಎಷ್ಟು ದೊಡ್ಡದಾಗಿದೆ ಗುರು ಇದು, ಯಪ್ಪ ನೋಡಿದ್ರೆ ಭಯಂಕರವಾಗಿದೆ ಗುರು. ಈ ನದಿಗಳು ನೀರುಗಳು ಮಧ್ಯದಲ್ಲಿ ಏನೇನು ಇರುತ್ತೋ ಹುಷಾರಾಗಿರ್ಬೇಕು ನೀರ ಹತ್ರ ಎಲ್ಲ. ಸ್ಕೇರಿ ಆಗಿದೆ ಇಲ್ಲಿ ಬೋಟಿಂಗ್ ಮಾಡೋಕ್ಕೆ. ಸೊ ನಿಮ್ಮ ಕಣ್ಣಿಗೆ ನೋಡಿ ಹೆಬ್ಬಾವು ಕಾಣಿಸ್ತಾ ಇದೆ. ಆಲ್ರೆಡಿ ಮೀನುಗಳು ಅರ್ಧ ತಿನ್ಬಿಟ್ಟಿದೆ. ಹೆಬ್ಬಾವು ಹೆಬ್ಬಾವು ಕಾಂಡ್ಲವನದಲ್ಲಿ ಹೆಬ್ಬಾವು. ಇಲ್ಲಿ ನೋಡಿ, ಓ ಇಲ್ಲೆಲ್ಲ ಫೋಟೋಶೂಟ್ ನಡೀತಿದೆ. ಸೊ ಫೋಟೋಶೂಟ್ ಮಾಡ್ತಿದ್ದಾರೆ, ತುಂಬ ಸ್ಕೇರಿ ಆಗಿದೆ. ಬಂದೆ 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 ಬಂದೆ. ಏನು ಗುರು ಇಲ್ಲಿ ಸೈಡ್ದು ಇದೆ ಇಲ್ಲ, ಯಪ್ಪ ಹುಷಾರಾಗಿ ಹೋಗ್ಬೇಕು ಅನಿಸ್ತಾ ಇದೆ.
ಆ ಕಡೆ ನೋಡ.
ಎಸ್, ಸೊ ಇದು ಬ್ಯಾಕ್ ವಾಟರ್, ಸಮುದ್ರ ಬ್ಯಾಕ್ ವಾಟರ್, ಮೇ ಬಿ ಶರಾವತಿ ನೀರು ಅನಿಸುತ್ತೆ. ಇಲ್ಲಿ ಇವರು ಈ ಥರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ನೋಡಿ, ಕಾಂಡ್ಲವನ ಹೊನ್ನಾವರ. ಇದೆಲ್ಲ ನೀರು ಗಲೀಜಿದೆ ಕೆಳಗಡೆ, ಹಾವುಗಳು ಅದು ಇದು ಏಡಿಕಾಯಿ ಅಂತ ಏನೇನೋ ಐತೆ. ಸೇಫ್ಟಿಯಾಗಿ ಇರಬೇಕು. ಈ ಕಡೆ ಅದು ಇದು ಏನಿಲ್ಲ, ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು ಇಲ್ಲಿ. ಇಲ್ಲಿ ನೋಡಿ.
ನೀರ್ ಸಹ ಇಲ್ಲ.
ಸೊ ನೋಡೋರೆಲ್ಲ ಕಾಂಡ್ಲವನ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ. ಸೊ ನೋಡಿದ್ರಲ್ಲ ಕಾಂಡ್ಲವನ ವರ್ತ್ ಪ್ಲೇಸು. 20 ರುಪೀಸ್ ಏನಂತ ವೇಸ್ಟ್ ಇಲ್ಲ, ಆರಾಮಾಗಿ ಬಂದು ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ಪ್ಲೇಸಸ್ ಎಲ್ಲ. I hope ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದ್ರು ಹೊನ್ನಾವರ ಕಡೆ ಬಂದರೆ ತಪ್ಪದೇ ಇಲ್ಲೂ ವಿಸಿಟ್ ಮಾಡಿ.